ಅಮ್ಮ ಎಲ್ಲಮ್ಮ ಅತ್ತೆ? ಅಯ್ಯೋ ತಿಥಿ ಮಾಡಾಳು, ಅಪ್ಪ ಮಾಡಾಳು, ಗುದ ತೆಗಿಯ ಮುಂಡೆಗೆ ದರ್ದ್ರ ಮುಂಡೆಯ ಮಗ ನಿಜವಾಗ್ಲೂ ಹುಚ್ಚ ಬರ್ಸ್ಬಿಡ್ತಾಳೆ ಕಣ್ ಮಗ. ನಾನು ಹೋಯ್ತೀನಿ ಕಣವ ನಾನು. ಯಾಕಮ್ಮ? ಏನು ಯಾಕೆ ಅಂದಿಯೇ? ಸುತ್ತಮುತ್ತ ಇರೋ ಮನೆಗಳ್ತವೆಲ್ಲ ಕಸವ ಆದಿ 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 ಸಾಕಾಯ್ತು. ಏನು ಒಸಿ ಅಲ್ಲ ಕಣವ. ಈ ಪಕ್ಕದ ಏರಿಯಾ ಕರ್ಕೊ ಹೋದಳಂತೆ, ಎಲ್ಲ ತಾವು ಕಸ ಎತ್ಕೊಂಡು ಕುತ್ಕೊಳ್ಳೋದು. ನಾನು ಬಗ್ಗಿ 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 ನಡೆಯೆಲ್ಲ ನೋವು ಬಂದದ ನನಗೆ. ಇವಳು ತಾವು ಇದ್ಬಿಟ್ರೆ ನನ್ನ ಒಂದು ವಾರದಲ್ಲಿ ಸಾಯಿಸ್ಬಿಡ್ತಾಳೆ ಕಣ್ ಮಗ. ಇವಳು ಹುಚ್ಚು ಬಾಯಲ್ಲಿ ಮುನ್ನಾಕ. ಅಯ್ಯೋ ಮೊದಲು ಹೆಂಗಾರು ಮಾಡಿ ನಿನ್ನ ಗಂಡಂಗೆ ಹೇಳ್ಬಿಟ್ಟು ಎಲ್ಲಾರು ಹುಚ್ಚಾತ್ಪ ಆಸ್ಪತ್ರೆಗೆ ಎಲ್ಲಾರು ಸೇರ್ಸಕ್ಕೆ ಹೇಳು. ಇಲ್ಲ ಅಂದ್ರೂ ಮಾತ್ರವ ನಿಜವಾಗ್ಲೂ ನಾನು ಏನಂದೇನು ನೋಡ್ಕೊ ನಿನಗೆ ಯಾವ ಥರ ಆಯ್ತದೆ ಅಂದ್ಬಿಟ್ಟು. ಇವಳು ಹುಚ್ಚು ಬಾಯಲ್ಲಿ ಮುನ್ನಾಕ ವಾತಾರ ನೋಡಿದ್ರೆ ಐದು ಗಂಟೆ ರಾತ್ರಿಗೆ ಏಳ್ಸಿ ಧ್ಯಾನ ಮಾಡು, ಇದು ಎಕ್ಸಸೈಸ್ ಮಾಡು, ಅದು ಮಾಡು, ಇದು ಮಾಡು ಅಂದ್ಕೊಂಡು ಹಂಗೆ ತಲೆ ತಿಂದ್ಲು. ಈಗ ಅಲ್ಲಿ ಅಲ್ಲಿ ಅದೇನೋ ಭಾಷಣ ಗೀಷಣ ಅಂದ್ಕೊಂಡು ಅವಳು ಭಾಷಣ ಮಾಡ್ತಾ ಕುತ್ಕೊತಾಳೆ ಮೈ ತಗೊಂಡು. ನಾನು ಕಸ ಆಯ್ಬೇಕು. ಹೋಗು ಬಗ್ಗಿ ಬಗ್ಗಿ ನಡೆಯಲ್ಲವ ಬಿದ್ದೋಯ್ತು ಕತೆ. ಹುಚ್ಚು ಬಾಯಲ್ಲಿ ಮುನ್ನಾಕ ಏನು ಹೊಸಿ ಹುಚ್ಚು ಬರ್ಸುದ್ಲಾ? ನಾನು ಇರಕ್ಕಿಲ್ಲ ಕಣವ, ನಾನು ಹೊಂಟೋಯ್ತೀನಿ. ಅಲ್ಲ ಕಣಮ್ಮ, ಎಲ್ಲಂತ ಓದಿಯಮ್ಮ? ಇನ್ನೇನು ಮಾಡಿಯವ, ಇನ್ನೇನು ಮಾಡಿ? ಗುಂಡಜ್ಜಿ ಮನೆಗೆ ಹೋಯ್ತೀನಿ. ಬೋಯ್ತಾಳೆ ಅವ್ವ, ಬೈದಾನೆ ಇದ್ದಾಳ. ಬೋದ್ರು ಬೈಕೊಳ್ಳಿ, ಅವಳು ಎಷ್ಟು ಬೋದ್ರು ತಲೆಗೆಡ್ಸ್ಕೊಳಕಿಲ್ಲ. ನಾನು ಸುಮ್ಮನೆ ಅಂತ ಕೂತ್ಕೊತೀನಿ. ನಾನು ಎಲ್ಲೂ ಇನ್ನು ಅಲ್ಗಂತೂ ಹೋದರೆ ಭಾಗ್ಯಜ್ಜಿ ಮನೆ ಕೊಡೋಕ್ಕಿಲ್ಲ. ಇನ್ನು ನನಗೆ ಇನ್ನೇನು ಸಾಯೋದು ಅಂದ್ಬಿಟ್ರೆ ಇನ್ನೇನು ಇಲ್ಲ. ನೋಡ್ತೀನಿ, ಅಲ್ಗೆ ಹೋಯ್ತೀನಿ ಗುಂಡು ನಿಮ್ಮ ಗುಂಡಜ್ಜಿ ಮನೆಗೆ. ಅಲ್ಲಿ ಏನಂದಳು ಅಂದ್ಬಿಟ್ಟು. ಅವಳಿಗಂತೂ ಮಗಳು ಅನ್ನೋ ಒಂಚೂರು ಪ್ರೀತಿ ಕರ್ಣೀಕರಣ ಏನೂ ಇಲ್ವಲ್ಲ. ಭಾಳ ಹುಷಾರಾಗಿರ್ಬೇಕು ಕಣವ ನೀನು. ಮಗಿನ ಗಿಗಿನ ಅವ್ನ ಕಾಲ್ ಕೈ ಕೊಡ್ಬೇಡ. ಗಳ್ಗೊಂಥರ ಜ್ಞಾನ ಅವಳಿಗೆ ಶುದ್ಧವಾಗಿಲ್ಲ. ಮಗಿನ ಏನಾರು ಹೆಚ್ಚು ಕಮ್ಮಿ ಮಾಡ್ಬಿಟ್ಟಳು. ಭಾಳ ಹುಷಾರಾಗಿ ನೋಡ್ಕೊ. ಸರಿ ಕಣಮ್ಮ, ಆಯಿತು, ಓದಿ ಹಂಗಾರೆ. ಅಯ್ಯೋ ಬೀಗ್ತೆಮ್ಮ, ಅತ್ತೆ ಅತ್ತೆ ಬುಡಿ ಅತ್ತೆ, ನಮ್ಮ ಅಮ್ಮನ್ಗೆ ಏನು ಮಾಡಬೇಡಿ. ದೇಶದ್ರೋಹಿ, ನಿನ್ನಂಥ ದೇಶದ್ರೋಹಿ ಇರೋದಕ್ಕೆ ಇರ್ತಾ ಹೋದ್ರೆ ಒಳ್ಳೇದು. ನಾನು ಪರಿಸರ ಒಂದು ಸಂರಕ್ಷಣೆ ಬಗ್ಗೆ ಕಾಳಜಿ ವಹಿಸ್ತಾ ಇದ್ರೆ ಕದ್ ಬಂದಿದ್ಯಾ ನೀನು? ಬಿಗ್ತೆಮ್ಮ, ನಿಂದ ಅಮ್ಮ ಯಾಕಂದ್ ಬಿಗ್ತೆಮ್ಮ, ನಿನ್ ಕೈ ಮುಗಿತೀನಿ, ಇದ್ಯಾಕೆ ಬಿಗ್ತೆಮ್ಮ? ಬುಟ್ಪುಡಿ ಬಿಗ್ತೆಮ್ಮ, ಬುಟ್ಪುಡಿ. ಅದು ಯಾವ ಜನ್ಮದಲ್ಲಿ ಅದೇನು ಕರ್ಮ ಮಾಡಿದ್ನೋ, ಈ ಜನ್ಮದಲ್ಲಿ ನಿಮ್ಮ ಕೈ ಸಿಕ್ಕಾಕೊಂಡು ಸಾಯ್ತಾ ಕುಂತೀವ್ನಿ. ಬಿಗ್ತೆಮ್ಮ, ನನಗೆ ಹುಷಾರಿಲ್ಲ ಕಣ್ ಬಿಗ್ತೆಮ್ಮ, ನನ್ ಸಂಸ್ಬಿಡಿ ಬಿಗ್ತೆಮ್ಮ. ಏನು ಹುಷಾರಿಲ್ಲ ನಿನಗೆ? ನನಗೆ ಮೈ ಕೈ ಎಲ್ಲ ನೋವು, ಸೇದು ಸೆಲ್ತ. ಓ, ಇಷ್ಟಕ್ಕೆಲ್ಲ ಟೆನ್ಷನ್ ಮಾಡ್ಕೋತಾರಾ? ಮಲ್ಗಿ ನೀವು, ಮಲ್ಗಿ ನೀವು, ಆರಾಮ್ಸೆ ಮಲ್ಗಿ. ನೀವು ರೆಸ್ಟ್ ತಗೊಳ್ಳಿ ಪಾಪ. ಈಗ ಊರ ಮನೆ ಸುತ್ತಮುತ್ತ ಇರೋ ಮನೆಗಳೆಲ್ಲ ಕಂಪ್ಲೀಟ್ ಮಾಡಿದ್ದೀರಾ, ಬಗ್ಗಿದ್ದೀರಾ ಎದ್ದಿದ್ದೀರಾ, ಅದಕ್ಕೋಸ್ಕರ ಮೈ ಟಯರ್ಡ್ ಆಗಿದೆ ಅಷ್ಟೇ. ಏನಿಲ್ಲ, ಏನು ತಲೆಗೆಡ್ಸ್ಕೋಬೇಡಿ ನೀವು. ನೀವು ಆರಾಮ್ಸೆ ಮನ್ಗಿ, ನೀವು ಆರಾಮ್ಸೆ ಮನ್ಗಿ ನಡ್ರಿ ನೀವು ರೂಮ್ಗೆ ಹೋಗಿ. ನಿಖಿತಾ ಕರ್ಕೊಂಡು ಹೋಗಮ್ಮ, ಒಂದು ಅರ್ಧ ಗಂಟೆ ನಾನು ಹೋಗ್ಬಿಟ್ಟು ಬರ್ತೀನಿ. ಹ್ಞೂ ಸರಿ ಅತ್ತೆ, ಆಯಿತು, ಹೋಗ್ಬಿಟ್ಟು ಬರೋಗಿ. ಅವ್ವ ನಾನು ಹೋಯ್ತೀನಿ ನಾನು. ಅಮ್ಮ ಹುಷಾರು. ಬಿಕ್ಕೆಮ್ಮ, ಬಿಕ್ಕೆಮ್ಮ ಮಗ ಆ ಕಡೆ ಬೀಗ ಹಾಕೋ ಹೋಗೋಳೆ ಕಣ್ ಮಗ. ಅಮ್ಮ ಹ್ಞೂ ಸದ್ಯಕ್ಕೆ ಹಂಗೋ ಅತ್ತೆನೇ ರೆಸ್ಟ್ ತಗೊಳಕ್ ಕೇಳೋದಲ್ಲ. ಮಲ್ಕಮ್ಮ, ಮನಿಕೊಂಡು ರೆಸ್ಟ್ ತಕೋಸಿಯ, ಮನ್ಕಮ್ಮ ಅಲ್ಲೇ. ಮಗ ಏನು ಮಗ ಇದನ್ನ ಮನೆ ಬರ ಯಾರೋ ಏನೋ ಮಾಡಿಸ್ಬಿಟ್ಟಾರೆ ಕಣ್ ಮಗ, ಅದಕ್ಕೆ ಇಷ್ಟೆಲ್ಲ ಆಯ್ತಿರೋದು. ಇನ್ಯಾರು ಮಾಡಿಸಿದರು? ನಿಮ್ಮ ಭಾಗ್ಯಜಿನೇ ಮಾಡಿಸಿರ್ತಾಳೆ ಅಂತ ನಂಗೆ ಚಂದ ಗೊತ್ತು.
ಅಲ್ಲಕನ್ ಮಗ, ಅವಳಿಗೆ ಏನು ಮಾಡಿದನ್ ಮಗ ನಾನು ಮಾಡಬಾರ್ದು ಅನ್ನೇ ಮೋಸವ. ಈ ಥರ ಮಾಡಬೇಕು ಅಂತ ಎಷ್ಟು ದಿವ್ಸ ಕಾಯ್ಕೊಂಡು ಕೂತಿದ್ಲು ಮಗ ಹಿಂಗೆ. ಅಯ್ಯೋ ಏನೋ ಕಾಣಕನಮ್ಮ, ಹ್ಞೂ ಹೆಂಗೋ ಚಿಲ್ಕನಾರು ತೆಗ್ದಿರೋ ಹೊಂಟೋಗನ ಕಣಮ್ಮ. ಈ ಶಿಕ್ಷೆ ಬಂದನವ ಅನ್ಭವ್ಸಕ್ ಆಯ್ತಿಲ್ಲ ನನಗೆ ಕಣ್ಮಗ ನಿಜವಾಗ್ಲೂ. ಈ ಥರ ನರ್ಕವ ಯಾರು ಕೊಡಕ್ಕಿಲ್ಲ. ಮನೇಲಿ ಅಡುಗೆ ಮಾಡ್ಕೊಂಡು ಇರೋಕ್ಕೆ ಕಷ್ಟ ಅನ್ಕೊ ಬಂದೆ. ನಿನ್ ಬಾಯಲ್ಲಿ ಟಕ ಹೋಗು, ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ಹೆಂಗಿರ್ಬೋದಾಗಿತ್ತು ಮನೆ ಭಂಗ ಮಾಡ್ಕೊಂಡು. ಅದು ಬಿಟ್ಬಿಟ್ಟು ನೀನು ಈ ಥರ ಬುದ್ಧಿ ಕಲ್ತಾರಮ್ಮ ನೀನು. ಹಾಂ, ಅಲ್ಲಿಂದ ಕೆಲಸ ಮಾಡ್ಬೇಕಲ್ಲ ಅಂತ ಉರ್ಚ್ಕೊ ಬಂದೆ. ಈಗ ನೋಡು ಆದಿ ಬಿದಿ ಕಸ ಎಲ್ಲ ನಾ ಹೆಂಗಾಯ್ತು ನಿನಗೆ. ಆಯ್ತಲ್ಲ ಕಣವ ನನಗೆ, ಆಯ್ತಲ್ಲ, ಸಾಯಿಸ್ಬಿಡ್ತಾಳೆ ಕಣವ. ಇನ್ನೊಂದು ವಾರ ಇಲ್ಲಿದ್ರೆ ಸಾಕು, ನಾನು ಹೆಣ ತಗೊಂಡು ಹೋಗೋದೇ ನಿಮ್ಮ ಅತ್ತೆ. ಇನ್ನೊಂದು ವಾರ ಇದ್ರು ನಾನು ಸಾಯಿಸ್ಬಿಡ್ತಾಳೆ ಕಣ್ಮಗ, ನಿಜವಾಗ್ಲೂ ಸಾಯಿಸ್ಬಿಡ್ತಾಳೆ ನನ್ನ. ಅವ್ವ ಇವಳು ಬಾಯಲ್ಲಿ ಮುನ್ನಾಕ ಇವಳನ್ನ ಈ ಥರ ಹೊಟ್ಟೆ ಉರಿಸ್ತಾ ಕುಂತಾಳಲ್ಲವ ನನ್ನ. ಏನು ಮಾಡೋದು ಹೇಳು ಮತ್ತೆ. ಬಾಯಲ್ಲಿ ಇಟ್ಟಾಕ ಇವಳನ್ನ ಈ ಥರ ಹೊಟ್ಟೆ ಉರಿಸ್ಬೇಕು ಅಂತ ಎಷ್ಟು ದಿವ್ಸ ಕಾಯ್ಕೊಂಡು ಕುಂತಿದ್ಲು, ಹಿಂಗೆ ಹೊಟ್ಟೆ ಉರಿಸ್ತಾ ಕೂತವಳಲ್ಲ ನನ್ನ. ಬಾಯಲ್ಲಿ ಮುನ್ನಾಕ ಕಣ್ ಹೋಗು, ಲೇಕ್ದಿಗ್ ಬೆಂಕಿ ಕಂದರು. ಸುಮ್ಮನಿರಮ್ಮ ಆಯ್ತು, ಇನ್ನೇನು ಮಾಡಿ. ಹ್ಞೂ ಸುಮ್ಕಿರು, ಈಗ ಹೆಂಗೋರು ಎಷ್ಟು ತಕೊಳಕ್ಕೆ ಕೇಳೋದಲ್ಲ ಅತ್ತೆ, ಅವ್ರು ಎಷ್ಟು ತಕೋ ಹೋಗವ. ಒಂಚೂರು ಕಾಪಿನಾರು ಮಾಡ್ಕೊ ಬರೋಗು, ಮನೆ ಕತ್ತೀನಿ. ಹಾಲು ತಂದು ಕೊಟ್ಟಿಲ್ಲ ಕಣಮ್ಮ, ಹಾಲು ಜಾಸ್ತಿ ಗ್ಯಾಸ್ಟ್ರಿಕ್ ಬಂದ್ಬಿಟ್ಟು ಹಾಲುವೆ ಹೆಂಗೋ ಇವ್ನ ಹಚ್ಕಟ್ಟ ತೊಂದಾಗ್ತಿದೆ. ಅಲ್ಗೂ ಬಂದು ಅದು ತಿನ್ನಂಗಿಲ್ಲ ಇದು ತಿನ್ನಂಗಿಲ್ಲ, ಮಟನು ಚಿಕನು ತಿನ್ನಂಗಿಲ್ಲ ಅಂತಾರಲ್ಲಮ್ಮ. ನನಗಂತೂ ಮಟನು ಚಿಕನ್ ತಿನ್ನಂಗಾಗ್ಬಿಟ್ಟದೆ. ನನಗಂತೂ ವಾರಕ್ಕೊಂದ್ಸತಿನಾರೇ ಮಟನ್ ತಿನ್ನಿಲ್ಲ ಅಂದರೆ ಬಾಯಿ ಕೆಟ್ಟದಂಗೆ ಆಯ್ತದೆ. ಏನು ಮಾಡೋದು? ಅಯ್ಯೋ ಆಯಿತು ಸುಮ್ಮನಿರಮ್ಮ, ಇನ್ನೇನು ಮಾಡಿಯಮ್ಮ? ಇನ್ನೇನು ಮಾಡೋಕ್ಕಿಲ್ಲ ಕಣವ, ಇನ್ನೇನು ಮಾಡೋಕ್ಕಿಲ್ಲ ನಾನು. ಇನ್ನು ಓಡೋಗಿ ಗುಂಡಮ್ಮನ ಮನ್ಸು ಸೇರ್ಕೊಬಿಟ್ರೆ ಸಾಕು. ಬೈತಾಳೆ ಅವ್ವ, ಬೈದಾನೆ ಇರಕ್ಕಿಲ್ಲ, ಎಷ್ಟಾರು ಬೈಲಿ ಆಡಲಿ, ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ ನಾನು. ಅಲ್ಲೇ ಸೇರ್ಕೊತೀನಿ. ಇನ್ನು ಭಾಗ್ಯಮ್ಮ ಕೂಡಕ್ಕಿಲ್ಲ ನನ್ನ ಮನೆಗೆ. ಇಷ್ಟೆಲ್ಲ ಆದ್ಮೇಲೆ ಕೂಡೋಳ.
ಮತ್ತೆ ಎಷ್ಟು ಥರ ಮಲ್ಕೊಳ್ಳೋದೇ ಕೆಲಸ ನಿಮಗೆ?
ಅಯ್ಯೋ ಸುಮ್ ಕೂತ್ಕೊಳ್ಳಿ. ನಿಮ್ಮ ಅಮ್ಮ ಅಲ್ಲಿ ಅಕ್ಕಪಕ್ಕದ ಮನೆಗಳಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಸ ಹಾಯ್ಸಿ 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 ನಮ್ಮ ಅಮ್ಮನ ಮೇಲೆ ಮೇಕೆ ಹೇಳ್ದಂಗೆ ಮಾಡವ್ರೆ. ಅಲ್ಲಕಂದ್ರೆ ಏನು ಗೊತ್ತಾಗಕ್ಕಿಲ್ವ ನಿಮ್ಮ ಅಮ್ಮನಿಗೊಂಚೂರುವೆ ಈ ಥರ ಬುದ್ಧಿ ಕಲಿಯೋದು? ಎಲ್ಲಾರೇ ಈ ಥರ ಹೊಟ್ಟೆ ಉರ್ಸಾರ ಹೇಳಿ ನೀವೇ. ಆಯ್ತು, ನಮ್ಗಂತೂ ಭಾಳ ಬೇಜಾರಾಗ್ಬಿಟ್ಟದೆ.
ಏನಿಂದು ನಮ್ಮ ಅಮ್ಮನ ಮೇಲೆ ಯಾವಾಗಲೂ ನೀನು ಕಂಪ್ಲೇಂಟ್ ಹೇಳೋದೇ ಕೆಲಸನ ನಿನಗೆ? ನಮ್ಮಮ್ಮ ಏನು ಮಾಡ್ತಾ ಇದ್ದಾರೆ? ಒಂದು ಒಳ್ಳೇದಾಗಲಿ ಅಂತಲ್ವಾ? ಮನೆ ಶುದ್ಧ ಆಗಲಿ, ಸುಮ್ ನಾವು ಸ್ವಚ್ಛತವಾಗಿರಬೇಕು ಅನ್ನೋದೇ ತಪ್ಪಾ?
ಅಯ್ಯೋ ಸ್ವಚ್ಛತೆ ಮನೆ ಹಾಳು ಬಿದ್ದೋಗ ಹೋಗು, ಸುಮ್ಮನೆ ಬಾಯಿ ಮುಚ್ಕೊಂಡು. ಅಯ್ಯ ಸಾಯಿಸ್ಬಿಡ್ತಾಳೆ ನಿಮ್ಮ ಅವ್ವ ಹಿಂಗೆ ಇದ್ಬಿಟ್ರೆ. ಅಲ್ಲ ಅಚ್ಚುಕಟ್ಟಾಗಿ ಉಣ್ಣಂಗಿಲ್ಲ, ತಿನ್ನಂಗಿಲ್ಲ, ಅದು ತಿನ್ನಂಗಿಲ್ಲ, ಇದು ತಿನ್ನಂಗಿಲ್ಲ, ಗ್ಯಾಸ್ಟ್ರಿಕ್ಕು ಅದು ಇದು ಅನ್ಕೊಂಡು ಡಾಕ್ಟರ್ ನಿಮ್ಮವ್ವ.
ನಿಖಿತಾ ಹೇಳಲಿಲ್ವಾ ನಮ್ಮ ಅಮ್ಮನಿಗೆ ಸ್ವಲ್ಪ ಲೂಜು ಅಂತ?
ಪೂಜೆ ಆಗಿದ್ರೆ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು, ಅದ್ಬಿಟ್ಟು ನಮ್ಮ ಮಧ್ಯದಲ್ಲಿ ತಂದ್ಬಿಟ್ಟು ಬಿಟ್ಬಿಟ್ಟು ನಮ್ಮನ್ಯಾಕೆ ಮೆಂಟ್ಲು ಮಾಡಬೇಕು.
ಅಡ್ಜಸ್ಟ್ ಮಾಡ್ಕೊಂಡಿರೋದಿದ್ರೆ ಇರು, ಇಲ್ಲಾಂದ್ರೆ ಹೋಗಪ್ಪ ಹೋಗು. ನಿನ್ನ ಯಾರು ನಿನ್ನ ಅಷ್ಟು ಬಲವಂತದಿಂದ ಇರು ಅಂತ ಇರೋದು? ನಿನಗೋಸ್ಕರ ನಮ್ಮ ಅಪ್ಪ ಅಮ್ಮನ ಬಿಡೋಕ್ಕಾಗಲ್ಲ ನಾನು. ಇದ್ರೆ ಅಡ್ಜಸ್ಟ್ ಮಾಡ್ಕೊಂಡಿರು, ಇಲ್ವಾ ಹೋಗು. ನಿನ್ ನಿನ್ಗೆಲ್ಲಿದೆ ಯೋಗ್ಯತೆ ನಿನಗೆ ಗಂಡನ ಮನೆ ಬಾಳಕ್ಕೆ? ನಿನಗೆ ನಿಮ್ಮ ಅಮ್ಮನಿಗೆ ಬಾಳಕ್ಕೆ ಯೋಗ್ಯತೆ ಇಲ್ಲ, ಇನ್ನು ನೀನು ಬಾಳ್ತೀಯ ನೀನು? ಅವ್ರಿಗೆ ಎಷ್ಟು ವಯಸ್ಸಾಗಿದೆ, ಗಂಡನ ಬಿಟ್ಬಿಟ್ಟು ಬಂದಿದ್ದಾರೆ, ಇನ್ನು ನೀನು ಬಾಳು ಅಂತ ಹೇಳ್ತಾರೆ ಅವರು. ನಿನ್ನನ್ನು ಅದು ಹಾಳಾಗು ಅಂತಲೇ ಹೇಳೋದು ಅವರು.
ಅಲ್ಲ ಇದೊಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣಪ್ಪ ನೀನುವೇ, ಪರವಾಗಿಲ್ಲ ಸುಮಾರಾಗೆ ಮಾತಾಡ್ತೀಯಲ್ಲ ನೀನು. ನಾನೇನು ಅಂದಿದ್ದನ್ ನಾನು? ಓ ನೋಡು ನೋಡು ಮಗ ಹೆಂಗೆ ಮಾತಾಡ್ತದೆ. ಅಲ್ಲ ಏನು ನಮ್ಮ ಅಪ್ಪನ ಬಿಟ್ಬಿಟ್ಟು ಬಂದಿದ್ದದು, ಏನೋ ಮನೇಲಿ ಒಂಚೂರು ಗಲಾಟೆ ಬಂದದ ಅದಕ್ಕೆ ಬಂದದೆ. ಓ ನೀವು ಒಳ್ಳೆ ಚೆನ್ನಾಗಂತಿದ್ದೀರಿ ಬಿಡಿ.
ಏನು ಹಾಂ, ಈಗ ನಿಮ್ಮ ಅಮ್ಮನಿಗೋಸ್ಕರ ನಾನು ನಮ್ಮ ಅಪ್ಪ ಅಮ್ಮನ ಬಿಡೋಕ್ಕಾಗುತ್ತಾ? ನಮ್ಮಮ್ಮ ಏನು ಯೋಗ ಮಾಡಿ ಎಕ್ಸಸೈಸ್ ಮಾಡಿ, ಇದೆಲ್ಲ ತಪ್ಪಾ? ನಿಮ್ಮ ಹೆಲ್ತು ಚೆನ್ನಾಗಿರಲಿ ಅಂತ ತಾನೆ ಮನೆ ಕ್ಲೀನಾಗಿ ಇಟ್ಕೊ ಅಂತಾರೆ. ಮನೆ ಕ್ಲೀನಾಗಿದ್ದರೆ ಒಳ್ಳೇದು ತಾನೇ? ಅದರಲ್ಲಿ ಏನು ತಪ್ಪಿದೆ? ನಿಮಗೆ ಗಲ್ಗಲೀಜು ಥರ ಇರಬೇಕು, ಕ್ಲೀನಾಗಿರೋದಾಗಲ್ಲ ಅಲ್ವಾ?
ಅಲ್ಲ ಕರಿ, ತಿರ್ಗಾ ಹಿಂಗೆ ಮಾತಾಡ್ತೀರಲ್ರಿ ನೀವು, ಹಿಂಗೆ ಹಿಂಗೆ ಮಾತಾಡ್ತಿರಲ್ಲ ನೀವು. ಸರಿಯಾ ನೀವು? ನೀವು ಮಾತಾಡೋ ಮಾತ್ಗಳು ಮಾತಾಡೋ ಮಾತ್ಗಳು ನೀವು ಅವು ಸರಿಯಾ ಹೇಳಿ?
ಏನು ಮಾತಾಡ್ತಾರೆ? ಇನ್ನೇನು ಮಾತಾಡಿದ್ರೆ ಇನ್ನೇನು ಮಾತಾಡಬೇಕು? ಇನ್ನೇನು ಮಾತಾಡಬೇಕು ಹೇಳು? ಇದೊಳೆ ಸರಿ ಆಯ್ತಲ್ಲ ನಿಂದೊಳೆ. ನೋಡು ನಿಖಿತಾ, ಇಷ್ಟೇ ನಂದು. ಇಷ್ಟ ಇತ್ತಾ ಇರಲಿ, ಇಲ್ವಾ ಹೋಗ್ತಾ ಇರಲಿ, ಅಷ್ಟೇನೆ. ಬಲವಂತ ಅಂತೂ ಯಾರ್ದೂ ಇಲ್ಲ. ಇಷ್ಟು ದಿನ ನಿನ್ನಿಂದ ನಮ್ಮ ಅಪ್ಪ ಅಮ್ಮನ ದೂರ ಮಾಡ್ಕೊಂಡಾಯ್ತು. ಇನ್ನಂತೂ ನಾನು ದೂರ ಮಾಡ್ಕೊಳಕ್ಕೆ ನಾನು ರೆಡಿ ಇಲ್ಲ. ನಾನು ನಿಮ್ಮಮ್ಮ ಹೋದ್ರೆ ಹೋಗ್ಲಿ ಬಿಡು. ಸ್ವಚ್ಛತೆ ಕಾಪಾಡ್ಕೋಬೇಕು ಅಂತ ಹೇಳೋದ್ರಲ್ಲಿ ಏನು ತಪ್ಪಿದೆ? ಹಾಂ, ಏನು ತಪ್ಪಿದೆ? ನಮ್ಮಮ್ಮನ ಬಗ್ಗೆ ಹೆಮ್ಮೆ ಪಡಬೇಕು. ಸ್ವಲ್ಪ ಲೂಸ್ ಆಗಿದ್ರು ಒಂದು ಒಂದು ಒಳ್ಳೆ ಥರದಲ್ಲಿ ಲೂಸ್ ಆಗಿದ್ದಾರೆ ನಮ್ಮಮ್ಮ, ಅದಕ್ಕೆ ಸಂತೋಷ ಪಡಬೇಕು. ಅದು ಬಿಟ್ಬಿಟ್ಟು ಈ ಥರ ಸಂಕಟ ಪಡಬಾರ್ದು ನೀವು. ಏನೆಲ್ಲ ಹೇಳ್ತಾ ಇದ್ದೀನಿ, ಅಡ್ಜಸ್ಟ್ ಮಾಡ್ಕೊಂಡಿದ್ರೆ ಇರ್ಬೋದು, ಇಲ್ಲಾಂದ್ರೆ ಹೋಗ್ತಾ ಇರ್ಬೋದು. ಅದು ಬಿಟ್ಟು ಇನ್ನೇನೂ ಇಲ್ಲ.
ಸರಿ ಬಿಡಪ್ಪ, ನಿನ್ನ ಇಷ್ಟಪಟ್ಟು ಕಟ್ಕೊಂಡಿದ್ಕೆ ಒಳ್ಳೆ ಬಹುಮಾನ ಕೊಡ್ತಾ ಇದ್ದೀ ಕಂದ್ಬಿಡು. ಸಾಯ್ತೀನಿ ಇದ್ದೀನಿ, ನಿನ್ನ ಎಲ್ಗೋಗಿ ಸಾಯನೆ, ಇಲ್ಲೇ ಸಾಯ್ಬೇಕಲ್ಲ ನಾನು. ಹಿಂಗೆ ನಿಮ್ಮ ಅಮ್ಮ ಒಂದು ತಿಂಗಳಿದ್ಬಿಟ್ರೆ ನೀನು ಎರ್ತಿ ಕಳ್ಕೊಂಡೆ ಅಂತ ತಿಳ್ಕೊಬಿಡು. ಅವ್ಳು ಟಾರ್ಚರ್ಗೆ ಸತ್ತೋಗ್ಬಿಡ್ತೀನಿ ನನ್ನ ಮಾತ್ರವ.
ಹಾಂ, ಸತ್ರ ಸಾಯಿ, ಇದ್ರೆ ಇರು ಆಯಿತಾ? ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದಿದ್ರೆ ಹೋಗು, ಇಲ್ಲ ಸಾಯಿ, ನಾನೇನು ಮಾಡೋಕ್ಕಾಗಲ್ಲ. ನಿನಗೋಸ್ಕರ ಎತ್ತಿರೋ ತಂದೆ ತಾಯಿನ ನಾನು ಬಿಡೋಕ್ಕೆ ನಾನು ರೆಡಿ ಇಲ್ಲ. ನಿನ್ನಿಂದ ಇಷ್ಟು ದಿನ ಅವ್ರನ್ನ ದೂರ ಇಟ್ಟಿದ್ದೆ, ಇನ್ಮೇಲೆ ನಾನು ಯಾವುದೇ ಕಾರಣಕ್ಕೂ ಅವ್ರನ್ನ ದೂರ ಮಾಡ್ಕೊಳ್ಳೋಕೆ ರೆಡಿ ಇಲ್ಲ. ಎಷ್ಟು ಕಷ್ಟಪಟ್ಟು ಸಾಕಿದ್ದಾರೆ ಗೊತ್ತಾ ನಮ್ಮನ್ನ, ಎಷ್ಟೆಲ್ಲ ಇದು ಮಾಡಿದ್ದಾರೆ. ಈಗೇನೊಂದು ಸ್ವಲ್ಪ ಲೂಸ್ ಆಗಿದ್ದಾರೆ ಅಂದ್ಬಿಟ್ಟು ಅವ್ರನ್ನ ಕೈ ಬಿಟ್ಬಿಡೋಕ್ಕಾಗುತ್ತಾ ನಾನು ನಮ್ಮ ತಂದೆ ತಾಯಿನ?
ಕೈ ಬಿಡು ಅಂತ ಹೇಳ್ತಾ ಇದ್ದಾನ, ಟ್ರೀಟ್ಮೆಂಟ್ ಕೊಡ್ಸು ಅಂತ ಹೇಳ್ತಾ ಇರೋದು ನಿನಗೆ. ಎಲ್ಲರೂ ಒಂದು ಒಳ್ಳೆ ಕಡೆ ಟ್ರೀಟ್ಮೆಂಟ್ ಕೊಡಿಸ್ಬಿಟ್ಟು ಹುಷಾರು ಮಾಡೋರು ಆಯ್ಕಿಲ್ವಾ?
ನೋಡು, ಸುಮ್ಮನೆ ಅತಿಯಾಗಿ ಆಡಬೇಡ ನೀನು. ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ವಾ ನಿನಗೆ? ಅವರು ಒಂದು ಲೂಸ್ ಆಗಿರೋದು ಕೂಡ ಒಂದು ಒಳ್ಳೆ ಉಪಯೋಗ ಆಗ್ತಾ ಇದೆ. ಆಗಲಿ ಬಿಡು, ಸಾರ್ವಜನಿಕರಿಗೆ ಹೆಲ್ಪ್ ಆಗಲಿ.
ಎಲ್ಲೋ ನಿನಗೂ ಯಾವಾಗಲೂ ಒಂದು ತಲೆಗೆ ಏಟ್ ಬಿದ್ದಿತ್ತಾ?
ಹಾಂ, ನಾನು ಚಿಕ್ಕದ್ರಲ್ಲಿರ್ಬೇಕಾದ್ರೆ ಒಂದು ಐದನೇ ಕ್ಲಾಸಲ್ಲಿ ಇರಬೇಕಾದ್ರೆ ಸೈಕಲ್ ಹೊಡಿತಾ ಇರ್ಬೇಕಾದ್ರೆ ಬಿದ್ದು ಒಂದ್ ಸ್ವಲ್ಪ ತಲೆಗೆ ಏಟಾಗಿತ್ತು.
ಹಾಂ, ಸರಿ ಆಗೋಯ್ತು ಕಂದ್ಬಿಡವ. ಒಳ್ಳೆ ಲೂಜ್ ಫ್ಯಾಮಿಲಿಗೆ ಬಂದು ಸೇರ್ಕೊಂಡಂಗಾಯ್ತು. ಅಲ್ಲ ಕಣ್ ಮಗ, ಇವನು ಬಿದ್ದಿ ಇವನಿಗೂ ತಲೆ ಏಟಾಗಿತ್ತಂತಲ್ಲ ಮಗ. ಅಯ್ಯೋ, ಇವನು ಯಾಕೋ ಲೂಜ್ನಂಗೆ ಆಡ್ತಾವನೆ ಕಂದ್ಬಿಡಮ್ಮ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.